ಅಷ್ಟೆಲ್ಲ ಕತೆ ಹೇಳೋಕ್ಕಾಗಲ್ಲ ನಾನು.
ಆಯ್ತು sir.
ಪಿಕ್ಚರ್ ಹೆಸರು ಹೇಳಿ.
Nidradevi next door.
Nidradevi next door.
ನಿದ್ರಾದೇವಿನಾ?
Next door.
Next door. Okay, all the best. ಯಾರು ನಮ್ಮ ರಂಗನಾಥ್ ಅವ್ರು ಕರ್ಸಿದ್ದಕ್ಕೆ ಬಂದಿದ್ದೀನಿ ನಾನು. ಇವರು ಹೊಸ್ದಾಗಿ ಫಸ್ಟ್ ಟೈಮ್ ಸಿನಿಮಾ ಇಂಡಸ್ಟ್ರಿಗೆ ಮಾಡೋಕೆ ಬಂದಿದ್ದಾರೆ. ಆಲ್ the best sir, ನಿಮಗೆ ಒಳ್ಳೇದಾಗಲಿ.
Thank you, thank you, thank you sir, thank you.
CA accountant ಅಂತ ಇವರು.
Chartered accountant Jayaraj.
so ದುಡ್ಡಿದೆ, ತೊಂದರೆ ಇಲ್ಲ. Nidradevi next door. All the best, all the best.
ನಿಮ್ಮ blessings ಬೇಕು. Thank you,
ನನ್ನ ಬ್ಲೆಸ್ಸಿಂಗ್ಸು ಸಿನಿಮಾ ಇಂಡಸ್ಟ್ರಿಗೆ ಯಾವಾಗಲೂ ಎಲ್ಲ ವಿಷಯದಲ್ಲೂ ಇರುತ್ತೆ.
Sir, title ನೋಡಿದಾಗ ಏನು ಅನಿಸುತ್ತೆ ಅಂತ?
thank you sir, thank you,
ಒಂದು ರೀತಿ ಡಿಫ್ರೆಂಟ್ ಆಗಿದೆ. ನೀವು ಇಡೋ ಟೈಟಲ್ಗಳು ಕೂಡ ಸಿಕ್ಕಾಪಟ್ಟೆ ಡಿಫ್ರೆಂಟ್.
ಟೈಟ್ಲ್ ಗೊತ್ತಾಗಿದೆ ಈಗ ನನಗೆ.
<laughs>
ಸರ್, ನಮ್ಗೆ ಒಳ್ಳೇದಾಗಲಿ, ಬಂದಿದ್ದೀನಿ. ಆಲ್ the best sir, ಎಲ್ಲ ಒಳ್ಳೇದಾಗಲಿ. ಎಲ್ಲಿ ನಮ್ಮ Hero ಎಲ್ಲಿ?
thank you. ಅಲ್ಲಿ.
All the best. ತಮ್ಮ ಹೆಸರು ಗೊತ್ತಾಗಲಿಲ್ಲ.
Praveen sir.
Praveen, all the best ನಿಮಗೆ. ಹುಡುಗಿಯಲ್ಲಿ?
ಬನ್ನಿ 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 ಬನ್ನಿ.
ಹ್ಞೂ, ಆಲ್ the best ನಿಮಗೆ ರಿಷಿಕಾ ಅವರೇ.